ಬಂಧುಗಳೇ, ನಮಗೆ ಅನ್ಯಾಯ ಆದಂಥ ಸಂದರ್ಭದಲ್ಲಿ ಹೇಗೆ ಏಕಾಂಗಿಯಾಗಿ ಹೋರಾಟವನ್ನ ಮಾಡಬಹುದು, ಇನ್ಯಾರಿಗೂ ಕಾಯದೆ ನಾವೊಬ್ಬರೇ ಹೋರಾಟವನ್ನ ಮಾಡಿ ಅಧಿಕಾರಿಗಳಿಗೆ ಹೇಗೆ ಬಿಸಿ ಮುಟ್ಟಿಸಬಹುದು ಅನ್ನೋದಕ್ಕೆ ಈ ಘಟನೆಯೇ ಬೆಸ್ಟ್ ಎಕ್ಸಾಂಪಲ್ ನೋಡಿ. ಬಂಧುಗಳೇ, ಅದೆಷ್ಟೋ ಜನರಿಗೆ ಈ ಇನ್ಸಿಡೆಂಟ್ ಸ್ಫೂರ್ತಿ ತುಂಬುತ್ತೆ. ಇವರ ಹೆಸರು Anekatte vishwanath ಅಂತ. ಕಸಬಾ ಹೋಬಳಿಯವರು, ಕೃಷಿಕರು ಮೂಲತಃ. ಸಾಕಷ್ಟು ವರ್ಷಗಳಿಂದ ಜಮೀನಿನ ಖಾತೆಯನ್ನ ಮಾಡಿಸೋದಿಕ್ಕೆ ಒದ್ದಾಡ್ತಾ ಇದ್ರು. ಹೆಚ್ಚು ಕಡಿಮೆ ಒಂದು ವರ್ಷದಿಂದ ತಾಲೂಕು ಆಫೀಸಿಗೆ ಪದೇ ಪದೇ ಅಲ್ದಾಡ್ತಾ ಇದ್ರು. ಆದರೆ ಅದೆಷ್ಟೇ ಪ್ರಯತ್ನ ಪಟ್ಟರೂ ಕೂಡ, ಪದೇ ಪದೇ ತಾಲೂಕು ಕಚೇರಿಗೆ ಬಂದರೂ ಕೂಡ ಒಂದು ಟೇಬಲ್ನಿಂದ ಇನ್ನೊಂದು ಟೇಬಲ್ಗೆ ಆ ಫೈಲನ್ನು ಟ್ರಾನ್ಸ್ಫರ್ ಮಾಡಿಸೋದೇ ಕಷ್ಟ ಎನ್ನುವ ಸ್ಥಿತಿಯಲ್ಲಿತ್ತು. ಸ್ವತಃ ತಹಶೀಲ್ದಾರ್ಗೆ ಮನವಿಯನ್ನ ಮಾಡ್ಕೊಳ್ತಾರೆ, ವಾಟ್ಸಪ್ ಮೂಲಕ ಸಂದೇಶವನ್ನು ಕಳಿಸ್ತಾರೆ, ಆದರೆ ಯಾವುದೇ ಪ್ರಯೋಜನ ಆಗೋದಿಲ್ಲ. ಕೊನೆಗೆ ಅವರು ಕಂಡುಕೊಂಡಂತ ಮಾರ್ಗ ಅಂದ್ರೆ ಅದು ಹೋರಾಟದ ಮಾರ್ಗ. ಹೋರಾಟ ಅಂದ್ರೆ ಒಂದು ಹತ್ತಾರು ಜನ ಬಂದು ಪ್ರತಿಭಟನೆ ಮಾಡಿಲ್ಲ, ಅಥವಾ ರಸ್ತೆ ತಡೆ ನಡೆಸಿಲ್ಲ, ಅಥವಾ ಅದ್ಯಾವ ಮಾರ್ಗವನ್ನು ಕೂಡ ಅನುಸರಿಸಲಿಲ್ಲ. ಈ ಚಿಕ್ಕನಾಯಕನಹಳ್ಳಿ ತಾಲೂಕು ಕಚೇರಿಯ ಮುಂಭಾಗ ಬಂದು ನಿಂತ್ಕೊಳ್ತಾರೆ. ಒಂದು ಬೋರ್ಡ್ನಲ್ಲಿ ನನ್ನ ಜಮೀನಿಗೆ ಖಾತೆ ಆಗಬೇಕು ಅಥವಾ ಖಾತೆ ಮಾಡಿಕೊಡಿ ಅಂತ ಹೇಳಿ ಅದನ್ನು ಹಿಡ್ಕೊಂಡು ದಿನಪೂರ್ತಿ ನಿಂತ್ಕೊಳ್ತಾರೆ. ಅವ್ರು ನಿಂತ್ಕೊಳ್ತಾ ಇದ್ದ ಹಾಗೆ ಸೋಷಿಯಲ್ ಮೀಡಿಯಾದಲ್ಲಿ ಆ ಪೋಸ್ಟ್ ವೈರಲ್ ಆಗೋದಿಕ್ಕೆ ಶುರುವಾಗುತ್ತೆ. ಅದಾದ ಬಳಿಕ ಎಲ್ರಿಗೂ ತಲುಪೋದಿಕ್ಕೆ ಶುರುವಾಗುತ್ತೆ. ತಕ್ಷಣವೇ ತಹಶೀಲ್ದಾರರು Anekatte vishwanath ಅವರಿಗೆ ಫೋನ್ ಮಾಡ್ತಾರೆ. ಆಯಿತು ಸ್ವಾಮಿ, ನಿಮ್ಮ ಜಮೀನಿಗೆ ಖಾತೆ ಮಾಡಿಸ್ಕೊಡುವ ಕುರಿತಾಗಿ ಏನು ಕ್ರಮ ತೆಗೆದುಕೊಳ್ಬೇಕು ತೆಗೆದುಕೊಳ್ತೀವಿ ಎನ್ನುವಂಥ ಮಾತನ್ನು ಹೇಳ್ತಾರೆ. ಸ್ವತಃ ಸಚಿವರಾಗಿರುವಂಥ ಕೃಷ್ಣ ಬೈರೇಗೌಡರ PA ಕೂಡ ಫೋನನ್ನು ಮಾಡ್ತಾರೆ. ಇಲ್ಲಿಯವರೆಗೆ ಆಗದಂತಹ ಕೆಲಸ, ಇಲ್ಲಿಯವರೆಗೆ ಅವ್ರ ಕಡೆಗೆ ತಿರುಗಿಯೂ ನೋಡದಂಥವ್ರು ಯಾವಾಗ ಏಕಾಂಗಿಯಾಗಿ ಹೋರಾಟವನ್ನ ಮಾಡೋದಕ್ಕೆ ಶುರು ಮಾಡ್ಕೊಂಡ್ರೋ, ಅಧಿಕಾರಿಗಳಿಗೆ ಬಿಸಿ ಮುಟ್ಟಿಸೋದಕ್ಕೆ ಶುರು ಮಾಡ್ಕೊಂಡ್ರೋ, ಧೈರ್ಯವನ್ನ ತೋರಿಸಿದ್ರು, ಆಗ ಕೆಲಸ ಆಗುವ ಹಂತಕ್ಕೆ ಬಂದು ನಿಂತಿದೆ ನೋಡಿ. ಈ ಕಾರಣಕ್ಕಾಗಿ ಹೇಳೋದು, ಒಂದಷ್ಟು ಸಂದರ್ಭದಲ್ಲಿ ನಾವು ಧೈರ್ಯವನ್ನ ತೋರಿಸ್ಬೇಕಷ್ಟೇ, ಹೋರಾಡುವಂತಹ ಆ ಮನೋಭಾವವನ್ನು ಬೆಳೆಸ್ಕೊಳ್ಬೇಕು. ಇವರ ಈ ಇನ್ಸಿಡೆಂಟ್ ಇದೆಯಲ್ಲ, ಪ್ರತಿಯೊಬ್ಬರಿಗೂ ಸ್ಫೂರ್ತಿ ತುಂಬುತ್ತೆ ಅನ್ನೋದು ನನ್ನ ನಂಬಿಕೆ.